Hi friends, welcome to Sri Life Circle. ಪ್ರತಿ ಮನುಷ್ಯನಿಗೂ ಪಾಪ ಪುಣ್ಯದ ಲೆಕ್ಕ ಇರುತ್ತೆ ಅಂತ ಹಿರಿಯರು ಹೇಳ್ತಾರೆ. ನಮ್ಮ ಹಿರಿಯರು ಮಾಡಿರೋ ದಾನ ಧರ್ಮ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಮಾತುಗಳು ಇವೆ. ಪುರಾಣಗಳಲ್ಲಿ ಯಾವುದೇ ಕತೆಗಳು ಓದಿದರೂ ಅಲ್ಲಿ ವ್ರತ, ದಾನ, ಧರ್ಮ ಅನ್ನೋದು ಇದ್ದೇ ಇರುತ್ತದೆ. ದಾನ ಅನ್ನೋ ಪದ ಉದಾರತೆಯನ್ನು ಎತ್ತಿ ತೋರಿಸುತ್ತದೆ. ನಮ್ಮ ಕೈನಲ್ಲಿ ಆಗೋ ಅಷ್ಟು ಬೇರೆ ಅವರಿಗೆ ದಾನ ಮಾಡೋದ್ರಿಂದ ಪಾಪಗಳು ಕಳೆಯುತ್ತೆ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದರೆ ಆ ಭಗವಂತನ ಸೇವೆ ಮಾಡಿದಂತೆ. ಪೂಜೆ ಪುನಸ್ಕಾರಕ್ಕಿಂತ ಕಷ್ಟದಲ್ಲಿರೋರಿಗೆ ದಾನ ಧರ್ಮ ಮಾಡೋದೇ ನಿಜವಾದ ಭಕ್ತಿ ಅಂತ ಹೇಳಲಾಗುತ್ತೆ. ಕೆಲ ತೊಂದರೆಗಳಿಗೆ ಇಂಥದ್ದೇ ವಸ್ತುಗಳು ದಾನ ಮಾಡಿದರೆ ತೊಂದರೆ ದೂರ ಆಗುತ್ತದೆ ಎಂದು ಶಾಸ್ತ್ರ ಪಂಡಿತರು ಹೇಳುತ್ತಾರೆ. ದಾನಗಳಲ್ಲಿ ಯಾವ ದಾನ ಶ್ರೇಷ್ಠ, ನಾವು ಯಾವ ದಾನ ಮಾಡಿದರೆ ಯಾವ ಪ್ರತಿಫಲ ಸಿಗುತ್ತೆ ಅಂತ ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಈ ವಿಡಿಯೋದಲ್ಲಿ ಯಾವ ದಾನಕ್ಕೆ ಯಾವ ಫಲ ನಿಮ್ಮದಾಗುತ್ತೆ ಅಂತ ವಿವರಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ದಾನ ಅಂದ್ರೇನೆ ಶ್ರೇಷ್ಠ. ಯಾವುದೇ ಪ್ರತಿಫಲ ಬಯಸದೆ ನಮ್ಮ ಕೈನಲ್ಲಿ ಆದ ಸಹಾಯ ಮಾಡಿದರೆ ದೇವರು ವರವನ್ನು ಪ್ರಸಾದಿಸುತ್ತಾನೆ. ಶಾಸ್ತ್ರಗಳ ಪ್ರಕಾರ ಕೆಲ ವಸ್ತುಗಳನ್ನು ದಾನ ಮಾಡಿದರೆ ಇಂಥದ್ದೇ ವರಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಅನ್ನದಾನ, ಭೂದಾನ, ನೇತ್ರದಾನ, ಕನ್ಯಾದಾನ ಇವೆಲ್ಲ ಸಾಮಾನ್ಯವಾಗಿ ಕೇಳಿರೋ ದಾನಗಳೇ. ಇದರ ಜೊತೆಗೆ ಇನ್ನಷ್ಟು ದಾನಗಳಿಂದ ಏನೆಲ್ಲ ಪ್ರಾಪ್ತಿ ಅಂತ ನೋಡೋಣ. ಹಸಿದವರಿಗೆ ಅನ್ನದಾನ ಮಾಡೋದು ಎಲ್ಲ ದಾನಕ್ಕಿಂತ ಮಹತ್ವವಾದದ್ದು. ಇದರಿಂದ ಅನ್ನಪೂರ್ಣೇಶ್ವರಿ ಕೃಪೆ ಕಟಾಕ್ಷ ಸದಾ ನಮ್ಮ ಮೇಲಿರುತ್ತೆ. ಅನ್ನದಾನ ಮಾಡೋದ್ರಿಂದ ದರಿದ್ರ ಹೋಗುತ್ತದೆ, ಋಣಬಾಧೆಗಳಿದ್ದರೆ ಕಡಿಮೆ ಆಗುತ್ತದೆ. ಆದಷ್ಟು ಹಸಿವಾದ ಹೊಟ್ಟೆ ತುಂಬಿಸಿ. ವಸ್ತ್ರದಾನ. ಕೈಲಾಗದವರಿಗೆ ವಸ್ತ್ರದಾನ ಮಾಡಿದರೆ ತುಂಬ ಒಳ್ಳೆಯದು. ಹೊಸ ಬಟ್ಟೆ ದಾನ ನೀಡೋದ್ರಿಂದ ನಮ್ಮ ಆಯಸ್ಸು ಹೆಚ್ಚಾಗುತ್ತದೆ. ಅಕ್ಕಿ ದಾನ. ಅಕ್ಕಿಯನ್ನು ದಾನ ಮಾಡೋದ್ರಿಂದ ಸಕಲ ಪಾಪಗಳು ನಶಿಸುತ್ತದೆ. ಅನ್ನಯೋಗ ಎಲ್ಲೋದರೂ ಇರುತ್ತದೆ. ಭೂಮಿ ದಾನ. ಭೂದಾನ ಮಾಡಿದರೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. ಇನ್ನು ಜೇನುತುಪ್ಪ ದಾನ ಮಾಡೋದ್ರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಗೋದಾನ ಮಾಡಿದರೆ ಪಿತೃದೋಷ ನಿವಾರಣೆಯಾಗುತ್ತದೆ. ಬೆಟ್ಟದ ನೆಲ್ಲಿಕಾಯಿ ದಾನ ಮಾಡಿದರೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ತಾಂಬೂಲ ತುಳಸಿ ದಾನದಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಇನ್ನು ದೀಪದಾನ ಮಾಡೋದ್ರಿಂದ ದೃಷ್ಟಿಲೋಪ ಇರಲ್ಲ, ಮನೆಯಲ್ಲಿ ಸಂಪತ್ತು ಜಾಸ್ತಿಯಾಗುತ್ತದೆ. ತುಪ್ಪದಾನದಿಂದ ರೋಗ ನಿವಾರಣೆ, ಹಾಲು ದಾನದಿಂದ ದುಃಖ ತೀರುತ್ತೆ. ಹಾಗೆ ಮೊಸರು ದಾನ ಮಾಡಿದರೆ ಇಂದ್ರಿಯಗಳ ಆರೋಗ್ಯ ಚೆನ್ನಾಗಿರುತ್ತೆ. ಇದಷ್ಟೇ ಅಲ್ಲ, ಬೆಳ್ಳಿ ದಾನ ಮಾಡಿದರೆ ಮನಸ್ಸಿನ ಚಿಂತೆ ದೂರ ಆಗುತ್ತದೆ. ಹಾಗೆ ಬಂಗಾರ ದಾನ ಮಾಡಿದರೆ ಕುಟುಂಬದಲ್ಲಿನ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ. ಎಣ್ಣೆ ದಾನ ಮಾಡಿದರೆ ಸಾಲ ಕಡಿಮೆ ಆಗುತ್ತದೆ. ತರಕಾರಿ ದಾನ ಮಾಡಿದರೆ ಪಿತೃದೋಷ ನಿವಾರಣೆ ಆಗುತ್ತದೆ. ಇನ್ನು ತೆಂಗಿನಕಾಯಿ ದಾನ ಮಾಡಿದರೆ ಮನಸ್ಸಲ್ಲಿ ಅಂದುಕೊಂಡ ಕಾರ್ಯ ಸಿದ್ಧಿಯಾಗುತ್ತದೆ. ಯಾವುದೇ ದಾನ ಮಾಡಿದರೂ ಕಲ್ಮಶವಿಲ್ಲದೆ ನಿಸ್ವಾರ್ಥದಿಂದ ಮಾಡಿದರೆ ಜೀವನ ಸುಖವಾಗಿರುತ್ತದೆ ಎನ್ನಲಾಗುತ್ತೆ.
ನಿಮಗೂ ಯಾವುದೇ ತೊಂದರೆಗಳಿದ್ದರೂ ದಾನ ಮಾಡೋ ಮೂಲಕ ಆ ಸಮಸ್ಯೆಗಳಿಂದ ಪರಿಹಾರ ಕಂಡುಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.